ಏ ಫೋನ್ ಇಡಲೇ ಮಂಗೆ ಮಗನ, ಹೆಣ್ಣು ಹುಡ್ಕುದು ಅಂದ್ರೆ ಏನು ರಸ್ತೆ ಕಲ್ಲು ಹುಡುಕ್ದಂಗೇನ? ಫೋನ್ ಇಕ್ ಕಮಿಷನ್ ಕೊಡೋದಿಲ್ಲ ಮಾಡೋದಿಲ್ಲ, ಹೆಣ್ಣು ಹುಡ್ಕ ಹೆಣ್ಣು ಹುಡ್ಕಂತ ತಲೆ ತಿಂತಾರ ಮಂದಿ. ಅವರ ಏ ಅವರ ನಾನ್ರಿ ಪಿಟೀಲ ಅಥೋ ಪಾಟೀಲ್ರ.
ಓ ಪಾಟೀಲಪ್ಪ ನೀನಾ?
ನೋಡಿ ಅವರ, ನೀವು ಒಬ್ರ ನನ್ನ ಪಾಟೀಲ ಅಂತ ಕರೆಯೋದು, ಇನ್ನು ಉಳ್ದವ್ರೆಲ್ಲ ಬರೀ ಪಿಟೀಲ ಪಿಟೀಲ ಅಂತಾರ.
ಅಯ್ಯೋ ಪಿಟೀಲ ಪಾಟೀಲೇನೋ ಏನಾರ ಹಾಳಾಗೋಗ್ಲಿ ಬಿಡು. ಅಲ್ಲ, ನನ್ನ ಮಗನಿಗೆ ಒಂದ್ ಹೆಣ್ಣು ನೋಡು, ಹುಡುಗಿನ ತಗೊಬಂದ್ ತೋರ್ಸು, ಹುಡುಗಿನ ತಗೊಬಂದ್ ತೋರ್ಸು ಅಂದೆ. ಹುಡುಗಿನೂ ಇಲ್ಲ, ಫೋಟೋನೂ ಇಲ್ಲ. ನಿನ್ ಮನೆ ಹಾಳಾಗೋಗ ಹೋಗು.
ನೋಡ್ರಿ ಅವರ, ಒಂದಲ್ದಿದ್ರೆ 10 ಫೋಟೋ ಕೊಡುನ್ರಿ, ನಿಮ್ಮ ಹುಡುಗ ನೋಡಿ ಒಪ್ಪುದು ಒಂದ ಬಾಕಿ ಅದ.
ಹಂಗಾದ್ರೆ ಬಾರ ಪಾಟೀಲ, ಒಳಗ್ ಕುತ್ಕೊಂಡು ಮಾತಾಡುವಂತೆ.
ನೋಡ್ರಿ ಅವರ, ನಿಮ್ಮ ಮನೆ ಒಳಕ್ಕ ಸೊಸೆ ಬಂದ್ ಕಾಲ್ ಇಡೋ ಮಟ್ಟ ನಾ ಒಳಗ್ ಬರಾವಲ್ಲ ಅಂತೇಳಿ ಪ್ರತಿಜ್ಞೆ ಮಾಡೀನಿ.
ಆಯ್ತು ಬಿಡು, ಫೋಟೋ ತೋರ್ಸಪ್ಪ.
ನೋಡ್ರಿ ಅವರ, ಈಕಿ ಎಷ್ಟು ಬಿಜಿ ಅದಾಳಂದ್ರ ಮುಂಜಾನೆ 6 ಗಂಟೆಗೆ ಮನಿ ಬಿಟ್ರ ಮನಿ ಸೇರೋದು ಇನ್ನ 11 ಗಂಟೆ ರಾತ್ರಿಗೆ ರೀ. ಎಲ್ಲಾ ಮನಿನಾಗ ಗಂಡ ಬರೋದ್ನ ಹೆಂಡ್ತಿ ಕಾಯ್ತಾಳ, ಆದ್ರೆ ಈ ಮನಿನಾಗ ಹಂಗಾಗುದಿಲ್ರಿ. ಈಕಿ ಬರೋದ್ನ ಗಂಡ ಕಾಯ್ತಾ ಕುಂದ್ಬೇಕು, ಅಷ್ಟು ಬಿಜಿ ಅದಾಳ.
ಹೌದಾ? ಬೇಡ ಕಣಪ್ಪ, ಇದು
ಇದು ಬ್ಯಾಡ ಅಂದ್ರೆ ಬಿಡ್ರಿ. ಅಯ್ಯೋ ಭಾಳ ಅದಾವ ನನ್ನ ಹತ್ರ ಫೋಟೋ, ಒಂದಲ್ಲ ಎರಡಲ್ಲ ನೋಡ್ರಿ. ಒಪ್ಪಿಗೆ ಅದ ಅಂತ ಆತು. ಈಕೆ ನೋಡ್ರಿ, ಈಕಿಗೆ ಈ ಸಿಗರೇಟ್ ಸೇದೋರು ಕಂಡ್ರ ಆಗುದಿಲ್ಲ, ಬಿಡಿ ಸೇದೋರು ಕಂಡ್ರ ಆಗುದಿಲ್ಲ, ಕುಡಿಯೋರು ಕಂಡ್ರ ಆಗುದಿಲ್ಲ, ಇಸ್ಪೀಟ್ ಆಡೋರು ಕಂಡ್ರ ಆಗುದಿಲ್ಲ, ಈ ಬ್ಯಾರಿ ಹೆಣ್ಮಕ್ಳು ಸಹವಾಸ ಮಾಡೋರು ಕಂಡ್ರ ಮೊದಲ ಆಗುದಿಲ್ಲ ನೋಡ್ರಿ.
ಯಾಕೆ?
ಯಾಕಂದ್ರ ಇಂಥ ಎಲ್ಲಾ ಕೆಟ್ಟ ಚಟ ಆಕಿಗಾದ್ರಿ. ಅವರ ಮೆತ್ಗೋಗಿರಿ. ಅಯ್ಯೋ ಬ್ಯಾರೆ ಅದ ತೋರ್ಸೋಣು. ಈಗ ನೋಡ್ರಿ, ಹೆಸರು ಐಸು, ಮೈ ತುಂಬಾ ನೈಸು. ಈಕಿ ಸಾಫ್ಟ್ವೇರ್ ಇಂಜಿನಿಯರ್ ಅದಾಳ. ಕೈ ತುಂಬಾ ಪಗಾರ ಬರ್ತದ್ರಿ. ಆದ್ರೆ ಏನಂದ್ರ ನಿಮ್ಮ ಹುಡುಗ ದುಡಿಯೋದೆಲ್ಲ ಏನು ಬ್ಯಾಡ ಅಂತಳ ಆಕಿ.
ಯಾಕೆ?
ಯಾಕಂದ್ರ ಮುಂಜಾನೆ ನಿಮ್ಮ ಹುಡುಗ 6 ಗಂಟೆ ಏಳ್ಬೇಕು, ಈ ಬೆಡ್ ಕಾಫಿ ಕೊಡ್ಬೇಕು ಆಕಿಗೆ, ಆಮೇಲೆ ಸ್ನಾನಕ್ಕೆ ನೀರ್ ಕಾಯಿಸ್ಬೇಕು, ಆಮೇಲೆ ತಿನ್ನಕ್ಕ ತಿಂಡಿ ಮಾಡ್ಕೊಡ್ಬೇಕು. ಆಕಿನ ಕೆಲ್ಸಕ್ಕೆ ಹೊಂಟ ಮೇಲೆ ಈ ಪಾತ್ರೆ ಬಗಡ ಇರ್ತಾವಲ್ರಿ, ಅವೆಲ್ಲ ತೊಳೆಯೋದು ಬಳಿಯೋದು ಮನೆ ಅಚ್ಚುಕಟ್ಟು ಮಾಡೋದು ಎಲ್ಲ ಇರ್ತದೆ. ಆಮೇಲೆ ಸಾಯಂಕಾಲ ಆಗ್ತಿದ್ದಂಗ ಒಳ್ಳೆ ಬಿಸಿ ಬಿಸಿ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಕೊಡ್ಬೇಕ್ರಿ. ಇನ್ನು ರಾತ್ರಿಗೆ ಒಳ್ಳೆ ಬಿಸಿ ಬಿಸಿಯಾದ ಊಟ ಮಾಡ್ಕೊಡ್ಬೇಕ್ರಿ. ಇನ್ನು ಊಟ ಆತಂದ್ಮೇಲೆ
ಭಾಳ ದನದಿರ್ತಾಳ ನೋಡ್ರಿ ಮುಂಜಾನೆಯಿಂದ ಕೆಲಸ ಮಾಡಿ. ಅದಕ್ಕ ನಿಮ್ಮ ಹುಡುಗ ಕಾಲು ಕೈ ಒತ್ತಬೇಕಾಗ್ತದ. ಅದು ಬಿಡ್ರಿ, ಇನ್ನು ವೀಕೆಂಡ್ ಅಂತ ಬರ್ತದಲ್ಲ, ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಂದ್ರೆ ಹಂಗ ಅಲ್ಲಿ ಕ್ಲಬ್ ಪಬ್ ಏನೇನು ಇರ್ತಾವಲ್ರಿ, ಅಲ್ಲೆಲ್ಲ ಹೋಗ್ಬೇಕು. ನಿಮ್ಮ ಹುಡುಗ ಡ್ರೈವರ್ ಆಗಿ ಆಕಿನ ಕರ್ಕೊಂಡು ಹೋಗಿ ಗಬಾರ ವಾಪಸ್ ಕರ್ಕೊಂಡು ಬರ್ಬೇಕು.
ಏ ಪಾಟೀಲ, ನನ್ನ ಮಗನ್ನ ಏನು ಹೆಂಡತಿ ಗುಲಾಮ ಆಗು ಅಂತಿದ್ಯಾ? ಒಳ್ಳೆ ಫೋಟೋ ಇದ್ರೆ ತೋರ್ಸು, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು.
ಅವರ ಯಾಕೆ ಕೋಪ ಮಾಡ್ಕೊತೀರಿ?
ಈಗ ನೋಡ್ರ, ಹುಡುಗಿ ಭಾಳ ಸುಸಂಸ್ಕೃತ ಅದಳ, ಬಾರಿ ಒಳ್ಳೆವಳ ಅದಳ. ಆ ನಿಮ್ಮ ಮನೆಗೆ ಆರ್ಡ್ರ್ ಕೊಟ್ಟು ಮಾಡಿಸ್ದಂಗ ಅದ.
ಸುಮಾರಾಗಿದ್ದಾಳಪ್ಪ. ನನ್ ಮಗ ಒಪ್ಪೇಕಲ್ಲ, ತಡಿ ನನ್ ಮಗನ್ಗೊಂದ್ ಮಾತು ಕೇಳ್ಬಿಡ್ತೀನಿ. ಅಪ್ಪ ಮಗನೇ, ಬಾಕಂದ ಕುಮಾರ, ಬಾರಪ್ಪ ಮಗ.
ಯಾವ ನಿಂದು? ಯಾವ ದುಡ್ಡು ಪಡ್ಕೋತಾ ಇರ್ತೀಯ? ಏನ್ ನಿಂದು?
ಅಯ್ಯೋ, ನಾನು ಮುದ್ದಿನ ರಾಜ ಅಲ್ಲ ಮಗು, ನಿನಗೋಸ್ಕರ ನೋಡಪ್ಪ ಎಂಥ ಸುಂದರವಾದ ಹುಡುಗಿನ ತಂದಿದೀವಿ.
ಹಾ. ಅಮ್ಮ, ನಿನಗೆ ನಾನು ಹೇಳ್ತಾ ಇದ್ದೀನಿ ಮದುವೆ ಮಾಡ್ಕೊಳಕಿಲ್ಲ ಮಾಡ್ಕೊಳಕಿಲ್ಲ ಅಂತ, ಆದ್ರೂ ನನ್ನ ಮಾತು ಕೇಳ್ದೇನೆ. ಈ ಲೋಫರ್ ನನ್ನ ಮಗ ಫೋಟೋ ತರ್ತಾನೆ, ನೋಡು ನೋಡು ಅಂತ ಯಾಕಮ್ಮ ನಾನು ಪ್ರಾಣ ತಿಂತೀಯ?
ಒಂದ್ಸಲಿ ನೋಡಪ್ಪ, ಮದ್ವೆ ಮಾಡ್ಕೋಬೇಕಪ್ಪ.
ಈ ಖರಾಬ್ ಫಿಗರು ನಾನು ಮದುವೆ ಮಾಡ್ಕೊಳ್ಳಲ್ಲ, ಮದುವೆನೇ ಮಾಡ್ಕೊಳ್ಳಲ್ಲ ನನಗೆ ಈ ಖರಾಬ್ ಫಿಗರ್ ತೋರಿಸ್ತೀಯ? ಅಮ್ಮ, ಬೇಕಾದ್ರೆ ನೀನೇ ಮದುವೆ ಮಾಡ್ಕೋ.
ಅಯ್ಯಯ್ಯ, ನಾನ್ ಹೆಂಗ ಮದ್ವೆ ಮಾಡ್ಕೊಳಕ್ಕಾಗತ್ತೆ? ಹೆಂಗಸ್ರು ಹೆಂಗಸ್ರು ಮದ್ವೆ ಮಾಡ್ಕೊಳಕ್ಕಾಗತ್ತೇನೋ?
ಬ್ಯಾಡ ಬಿಡ್ರಿ ಅವರ, ನಿಮ್ಗೊಂದು ಗಂಡು ಹುಡ್ಕುದ್ರ ಆತು.
ಏ ಥು, ಮನೆ ಹಾಳ, ನನ್ನ ಮಗನಿಗೆ ನೋಡು ಅಂದ್ರೆ. ಅಯ್ಯ ಅಯ್ಯ, ಬಾರ ಇಲ್ಲಿ. ಪಾಟೀಲಪ್ಪ, ನನ್ ಮಗನಿಗೆ ಹೇಳಿ ಒಪ್ಪಿಸ್ತೀನಿ, ನೀನ್ ಹೋಗಿ ಹೆಣ್ಣಿನ ಮನೆಗೆ ಹೇಳು.
ನೀವು ಮದುವೆ ಆಗ್ತೀರಿ ಅಂತೇನ?
ಏ, ಥು, ನಿನ್ ಬಾಯಿಗ್ ಮಣ್ಣಾಕ ನನ್ನ ಮಗನಿಗೆ.
ಸಾಹೇಬ್ರ.